ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, namaste, bonjour. Welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916, ಮತ್ತೊಂದು 7795845995. ಜಾನಪದ ಕಲೆ ಸಂಸ್ಕೃತಿಯು ಹಿಂದಿನಿಂದಲೂ ಮನುಷ್ಯ ಜೀವನದೊಂದಿಗೆ ಸಂಬಂಧ ಹೊಂದಿದ್ದು, ಇಂದಿನ ಪೀಳಿಗೆಯ ಮಕ್ಕಳು ಜಾನಪದ ಸಂಸ್ಕೃತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ ಎಂದು ಸರ್ಕಾರಿ ಮಹಿಳಾ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಬೀರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನ ಜಾನಪದ ಉತ್ಸವ-2020ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಬೀರು ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಪಾಲ್ಗೊಂಡು ಸಿರಿಧಾನ್ಯಗಳು, ರಾಗಿ ರಾಶಿಗೆ ವಿಶೇಷ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವುದರ ಮೂಲಕ ಜಾನಪದ ಉತ್ಸವವನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ರವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿರುವ ಸೂಕ್ತ ಪ್ರತಿಭೆ ಹೊರತರಲು ಇಂತಹ ಕಾರ್ಯಕ್ರಮಗಳು ಪೂರಕ. ಯುವ ಪೀಳಿಗೆ ಜಾನಪದ ಹಾಗೂ ದೇಶಿ ಸಂಸ್ಕೃತಿಯ ಮಹತ್ವ ಅರಿಯಬೇಕಿದೆ. ಓದಿನ ಜೊತೆಯಲ್ಲಿ ಕಲೆಗಳನ್ನು ಮೈಗೂಡಿಸಿಕೊಂಡಲ್ಲಿ ಸಮಾಜದಲ್ಲಿ ಉತ್ತಮ ಮನ್ನಣೆ ಪಡೆಯಲು ಸಾಧ್ಯವಾಗುವುದು ಎಂದರು. ಕಾಲೇಜಿನ ಮುಂಭಾಗ ಹಸಿರು ಗರಿಯ ಚಪ್ಪರವನ್ನು ಹಾಕಿ ರಾಗಿ, ಭತ್ತ, ಜೋಳ, ಅವರೆ, ತೊಗರಿ, ಹುರುಳಿ ಇತ್ಯಾದಿ ಆಹಾರ ಧಾನ್ಯಗಳ ಜೊತೆಗೆ ಪೂರ್ವಜರು ಬಳಸುತ್ತಿದ್ದ ಒನಕೆ, ಬೀಸುವ ಕಲ್ಲು, ರುಬ್ಬುಗುಂಡು, ಮಣ್ಣಿನ ಒಲೆ, ಪಾತ್ರೆ ಇತ್ಯಾದಿ ವಸ್ತುಗಳನ್ನು ವೇದಿಕೆ ಮುಂಭಾಗದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಪ್ರಾಂಶುಪಾಲರು ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಕಾಲೇಜಿನ ಜಾನಪದ ಉತ್ಸವದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಕಾಲೇಜಿನ ಜಾನಪದ ಉತ್ಸವ ಕಾರ್ಯಕ್ರಮದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಂದ ಮೂಡಿಬಂದ ಜಾನಪದ ಗೀತೆಗಳಿಗೆ ನೃತ್ಯ ಕಾರ್ಯಕ್ರಮ ನೋಡುಗರ ಗಮನ ಸೆಳೆದವು. ಈ ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ವಕೀಲೆ ಶೋಭಾ, ಶಬೀರ್, ಶಿಕ್ಷಣ ತಜ್ಞ ರಾಮಕೃಷ್ಣಪ್ಪ, ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ಅರವಿಂದ್ ರೆಡ್ಡಿ, ಸಾಂಸ್ಕೃತಿಕ ಸಮಿತಿ ಸಂಚಾಲಕ ಮಂಜುನಾಥ್ ಕವಿ, ಹಿರಿಯ ಉಪನ್ಯಾಸಕ ಪ್ರೊಫೆಸರ್ ತಿಮ್ಮರಾಯಪ್ಪ ಸೇರಿದಂತೆ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಚಪ್ಪಾಳೆ.
ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ MC Sudhakar sir ಅವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ನಮಗೆಲ್ಲ ಈಗಾಗಲೇ ಕೊಠಡಿಗಳ ಕೊರತೆ ಇದೆ. ಈ ಕೊರತೆಯನ್ನು ನೀಗಿಸಲು ಬೇರೆ ಇಲಾಖೆಯ ಒಂದು ಜಾಗವನ್ನ ನಮಗೆ ಹಸ್ತಾಂತರ ಮಾಡಿಸಿ, ಆ ಜಾಗದಲ್ಲಿ ಸುಮಾರು 23.25 ಕೋಟಿಯಲ್ಲಿ ಒಂದು ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ಮೊನ್ನೆ ತಾನೇ ಭೂಮಿ ಪೂಜೆಯನ್ನು ಮಾಡಿಕೊಂಡಿದ್ದಾರೆ. ಈಗ ಈ ಕಟ್ಟಡದ ಒಂದು ಕಾರ್ಯ ಶುರುವಾಗಿದೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಇದೆಯಲ್ಲ, ಇದು ಒಂದು ಸಂಭ್ರಮ ರೀತಿಯಲ್ಲೇ ಇರಬೇಕು. ಹೇಗಿರ್ಬೇಕು ಸಂಭ್ರಮ ಅಂದ್ರೆ, ನಿಮ್ಗೆ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಏನು ನಾವು ಹಿಂದೆಲ್ಲ ಉಪಯೋಗಿಸಿದ್ದೀವಿ, ಈಗಲೂ ಸಹಿತ ಉಪಯೋಗಿಸ್ತಾ ಇದೀವಿ ಒಂದಷ್ಟನ್ನ. ಇವೆಲ್ಲ ಪರಿಚಯ ಇದೆ ನಿಮಗೆ? ಇವೆಲ್ಲರೂ ಪರಿಚಯ ಇದೆಯಾ? ನೋಡಿದ್ದೀರಾ? ಇವೆಲ್ಲ ಉಪಯೋಗಿಸಿದ್ದೀರಾ? ಆದ್ರೆ ಉಪಯೋಗಿಸಿದ್ರೆ ತುಂಬಾ ಸಂತೋಷ. ಯಾಕೆ ಅಂತಂದ್ರೆ ಈ ಸೊಗಡು ನಿಮ್ಮಲ್ಲಿ ಇನ್ನೂ ಇದೆ ಅಂತ. ಈಗ ನಾನು ಇಲ್ಲೆಲ್ಲದಕ್ಕೂ ಮುಖ್ಯವಾಗಿ ಕರ್ನಾಟಕ ಕಂಡಂತ ಅಪ್ರತಿಮ ಒಬ್ಬ ಜನಪದ ಏನು ಒಂದು ಬೆಳವಣಿಗೆ ಮಾಡಿದಂತ ಡಾಕ್ಟರ್ HL ನಾಗೇಗೌಡರನ್ನ ನಾನು ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಡಾಕ್ಟರ್ HL ನಾಗೇಗೌಡರು ನಾನು ಎರಡನೇ ತರಗತಿ ಇರುವಾಗ ನಮ್ಮ ಊರಿಗೆ ಬಂದು, ಆಗ ನಮ್ಮೂರು ತುಂಬಾ ಕೋಲಾಟಕ್ಕೆ ಫೇಮಸ್ ಆಗಿತ್ತು. ಅಂತ ಸಮಯದಲ್ಲಿ ಒಂದು ಕಾರ್ಯಕ್ರಮ ಮೂಡಿಸಿರ್ತಾರೆ. ಆಕ್ಚುಲಿ ಅವರಿಂದ ನಮ್ದು ಒಂಥರ ಬಡವಣಿಯಾಗಿ ಸ್ಟೇಜ್ ಬೈ ಸ್ಟೇಜ್ ಬಂತು. ಈಗೆಲ್ಲ ನೀವು ನೋಡಿರ್ಬೋದು ಜನಪದ ಲೋಕ. ಜನಪದ ಲೋಕ ಕೇಳಿದ್ದೀರಾ? ನೋಡಿದ್ದೀರಾ? ನೋಡಿದ್ದೀರಾ? ಕೇಳಿದ್ದೀರಾ? ನೋಡಿದ್ದೀರಾ? ಅದನ್ನ ಸಂಸ್ಥಾಪಕರು ಡಾಕ್ಟರ್ HL ನಾಗೇಗೌಡರು. ಅವರ ಉದ್ದೇಶ ಈ ಹಳ್ಳಿ ಸೊಗಡನ್ನ ಉಳಿಸ್ಕೊಂಡು ಹೋಗ್ಬೇಕು, ನಮ್ಮ ಮುಂದೆ ಬರ್ತಕ್ಕಂಥ ಜನರೇಷನ್ಗೆ ಇದು ಹಾಗೆ ಉಳಿಬೇಕನ್ನೋ ದೃಷ್ಟಿಯಿಂದ ಇದನ್ನು ಉಳಿಸ್ಕೊಂಡಿದ್ದಾರೆ. ನೀವು ಸಹಿತ ಇದನ್ನ ಹಾಗೆ ಕಂಟಿನ್ಯೂ ಮಾಡಿ. ಸೊ ಈ ಒಂದು ಎಲ್ಲ ಥಿಂಗ್ಸ್ ಇಲ್ಲೇನೇನು ಜನಪದ ಅಂತ ನಾವೇನ್ ಹೇಳ್ತೀವಿ, ವಸ್ತು ಪ್ರದರ್ಶನದಲ್ಲಿರ್ತಕ್ಕಂಥ ಎಲ್ಲ ಒಂದು ವಸ್ತುಗಳನ್ನ ನೀವು ನೋಡಿ, ಆನಂತರ ನೀವು ಸವಿಯಂತ ಒಂದು ತಿನಿಸುಗಳು ಸಹಿತ ಇದ್ದಾವೆ, ಅದನ್ನು ಸಹಿತ ನೀವು ಸವಿಬಹುದು ಆನಂತರ. ಸೊ ಇಷ್ಟು ಮಾತು ಹೇಳ್ತಾ ಈ ಕಾರ್ಯಕ್ರಮ ಚೆನ್ನಾಗಿ
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಜನಪದ ಸಂಸ್ಕೃತಿಯ ಸಲಕರಣೆಗಳಾಗಲಿ, ದವಸ ಧಾನ್ಯಗಳಾಗಲಿ ನಮಗೆ ಅರಿವಿಗೆ ಬಂದಿರಲ್ಲ. ಹಾಗಾಗಿ ಇವತ್ತು ಬಹಳ ಮುಖ್ಯವಾಗಿ ಆ ಸಲಕರಣೆಗಳ ಪ್ರದರ್ಶನವನ್ನು ಇಟ್ಟಿದ್ದೀವಿ. ಇದು ಗಮನಿಸ್ಕೊಳ್ಳಿ. ಗಮನಿಸಿಕೊಂಡು ಒಂದಷ್ಟು ಕಾಲ ನಾವೆಲ್ಲ ಎಲ್ಲೋ ಒಂದು ಕಡೆಗೆ ಮತ್ತೆ ಮತ್ತೆ ನಾವು ಹಿಂದಕ್ಕೆ ಹೋಗಿ ನಮ್ಮ ಪೂರ್ವಿಕರು ಹೇಗಿತ್ತು, ಅವರು ಯಾವ್ಯಾವ ವಸ್ತುಗಳನ್ನು ಬಳಸ್ತಾ ಇದ್ರು ಅನ್ನೋದಕ್ಕೆ ಸಾರ್ಥಕವಾಗುತ್ತೆ ನಾವು ಗಮನಿಸಿದ್ರೆ ಅಂತ ಅರ್ಥ. ಬಹುಶಃ ಮುಖ್ಯವಾಗಿ ಹೆಚ್ಚು ಮಾತಾಡೋದಿಲ್ಲ, ಆದರೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳೆಲ್ಲ ಇವತ್ತು ಸಂಭ್ರಮದಿಂದ ಸಂತೋಷವಾಗಿ ಇವತ್ತು ಉತ್ಸವವನ್ನು ಆಚರಿಸ್ತಾರೆ. ಅವರನ್ನು ಕಣ್ತುಂಬಿಸ್ಕೊಳ್ಳೋಣ. ನಿಮಗೆಲ್ಲ ಒಳ್ಳೇದಾಗಲಿ. ನಮ್ಮ
ಹಾಗೂ ಜನಪದ ಉತ್ಸವದ ಶುಭಾಶಯಗಳು.
ಸ್ಟೂಡೆಂಟ್ಸ್ ಸ್ವಲ್ಪ ಈ ಕಡೆ ಗಮನ ಇಟ್ಟು ಕೇಳಿಸ್ಕೊಳ್ಳಿ.
ತುಂಬಾ ಖುಷಿಯಾಗಿದ್ದೀವಿ. ಯಾಕಂದ್ರೆ ನಾವು ಹಳ್ಳಿ ಜೀವನಕ್ಕೆ ಹೊರಟೋಗಿದ್ದೀವಿ. ಯಾಕಂದ್ರೆ ನಾವು ಇಲ್ಲಿ ನೆರೆದಿರುವಂತಹ ವಿದ್ಯಾರ್ಥಿಗಳಾಗಲಿ, ಇಲ್ಲ ನಮ್ಮ ವೇದಿಕೆ ಮೇಲಿರುವಂತಹ ಗಣ್ಯರಾಗಲಿ, ಎಲ್ಲರೂ ಸಹ ಹಳ್ಳಿಯಿಂದ ಬಂದಿರುವಂತಹ ವ್ಯಕ್ತಿಗಳೇ, ಹೌದಾ ಅಲ್ವಾ? ಯಾಕಂದ್ರೆ ಇನ್ಕ್ಲೂಡಿಂಗ್ ನಾನು, ನಮಗೆ ಈ ನಗರ ಜೀವನ ಗೊತ್ತಾಗಿದ್ದೆ ನಾನು ಡಿಗ್ರಿ ಆದ್ಮೇಲೆ. ಏನಪ್ಪ ಇದು, ಈ ಹಳ್ಳಿ ಜೀವನಕ್ಕೆ ಮುಖ್ಯವಾದಂತಹ ವ್ಯಕ್ತಿ ರೈತ. ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು ರೈತ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ ನಾವು ಈ ಇತ್ತೀಚಿನ ದಿನದಲ್ಲಿ ನಾವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ರೈತರೇ ಮುಖ್ಯ ಕಾರಣ. ಅವರು ದುಡಿಮೆ ಮಾಡಿಲ್ಲ ಅಂತಂದ್ರೆ ನಾವು ಆರೋಗ್ಯವಾಗಿರುವುದಕ್ಕೆ ಆಗೋದಿಲ್ಲ. ಆದ್ದರಿಂದ ಎಲ್ಲ ರೈತರನ್ನು ಈ ಇವತ್ತಿನ ದಿನದಲ್ಲಿ ನಾನು ನೆನಪಿಸಿಕೊಳ್ಳುತ್ತಾ ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಕ್ಕೆ ಬಯಸುತ್ತೇನೆ. ಹೌದಲ್ವಾ? ಯಾಕಂದ್ರೆ ಫಸ್ಟ್ ರೈತರನ್ನ ಸ್ಮರಣೆ ಮಾಡಿದ್ದು ನಮ್ಮೆಲ್ಲ ಜೀವನಕ್ಕೆ ಅವರೇ ಆಧಾರ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರಾಚೀನ ಕಾಲದಲ್ಲಿ ನಮ್ಮ ಜೀವನ ಹೇಗಿತ್ತು ಅಂತಂದ್ರೆ, ಪ್ರಾಚೀನ ಕಾಲದಲ್ಲಿ ಆಹಾರದಿಂದ ಹಿಡಿದು, ಆರೋಗ್ಯದಿಂದ ಹಿಡಿದು, ಎಲ್ಲ ರೀತಿಯಲ್ಲೂ ಸಹ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಅವಾಗ ವೈಜ್ಞಾನಿಕ ಉಪಕರಣಗಳಾಗಲಿ, ಅವರಿಗೆ ಆ ಕಷ್ಟ ಅನ್ನೋದಾಗ್ಲಿ ಅವರಿಗೆ ಅರಿವೇ ಆಗ್ತಾ ಇರ್ಲಿಲ್ಲ.
ಹಳ್ಳಿ ಬದುಕು ಹಾಡಾಗುವಾಗ ಜಾನಪದ ಉತ್ಸವ ಹುಟ್ಟಿತು. ತಮ್ಮ ಪ್ರಾಸ್ತಾವಿಕ ನುಡಿಗಳ ಮೂಲಕ ಜಾನಪದ ಉತ್ಸವದ ಮಹತ್ವವನ್ನು ಬಹಳ ಸೊಗಸಾಗಿ ತಿಳಿಸಿಕೊಟ್ಟ ಶ್ರೀ ಒಗಟು ಹೇಳ. ಮುಳ್ಳುಗಳಿವೆ, ಅಪಾಯವಿಲ್ಲ, ಸಂಖ್ಯೆಗಳಿವೆ, ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ, ದೇವಾಲಯವಲ್ಲ. ಏನ್ ಹೇಳಿ?
ಹಲಸಿನ ಹಣ್ಣು?
ಅಯ್ಯೋ, ಅಲ್ಲ ಮೇಡಮ್.
ಹಾ, ನೆನಪಾಯ್ತು. ತ್ಯಾಗದ ತಮಸ್ಸಿಗೆ ತ್ಯಾಗದ ಹಣತೆ, ಸ್ವೇಚ್ಛೆಯ ತಿಮಿರಕ್ಕೆ ಸಂಸ್ಕಾರದ ಹಣತೆ, ಹಚ್ಚೋಣ ಬನ್ನಿ ಮತ್ಸರದ ಮಬ್ಬಿಗೆ ಮಮತೆಯ ಹಣತೆ, ಕಿಚ್ಚ ನಮಗೆ ಬೆಳವಣಿಗೆಯ ದಾರಿ ತೋರಲಿ ಎಂಬ ಆಶಯದೊಂದಿಗೆ ಈ ನೆರೆದಿರುವ ಆಹ್ವಾನಿತರಿಗೆ ನಮ್ಮ ಜಾನಪದ ಉತ್ಸವ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಬೇಕೆಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಚಂದ್ರಮ ಚೆಂಡಾಡಿದ.
ಯವ್ವ ಕೋಡುಗಲ್ಲ ಮಾದೇವನಿಗೆ, ಯವ್ವ ಕೋಡುಗಲ್ಲ ಮಾದೇವನಿಗೆ. ಕೊಡು.
ನಿನ್ನ ಹಾಸ್ಟೆಲ್ ಲೈಫು ಬರೇ ಬರೇ ನಿದ್ರೆ. ಹೌದು. ಬೆಳಗ್ಗೆ ಎದ್ದು ಅಲಾರಾಮ್ಗೆ ಎದ್ದು ಬರುವ ಜೀವ ನಿನ್ನದು. ಫ್ರೆಂಡ್ಸ್ ಜೊತೆ ಆಟ, ಊಟ ಬೇಡ. ಮದುವೆ ಆದ್ಮೇಲೆ ಫಿಕ್ಸು. ಹಗಲು ಊಟ, ರಾತ್ರಿ ಕಾಲು. ಬೆಳಗ್ಗೆ ಎದ್ದ ತಕ್ಷಣ ಸ್ನೇಹಿತರಿಗೆಲ್ಲ ಗುಡ್ ಮಾರ್ನಿಂಗು, ನಿನ್ನ ಪತಿಗೆ ಗುಡ್ ಮಾರ್ನಿಂಗು. ತಿಳಿತೆ ಹೀಗೆ ಇರ್ತದೆ. ಈ ಕೊರ್ಪಂಚಿ ಮಾತನ್ನ ಮರಿಬೇಡ. ಆಯ್ತೆ ತಾಯಿ? ಏನಾದ್ರೂ ಕಾಣಿಕೆ ನೀಡ್ತಾಯೇ? ಏನ್ ನೀಡ್ತೀಯ ತಾಯಿ?
ಧಾನ್ಯ.
ಕೊಡ್ತಾಯಿ, ಆ ಬುಟ್ಟಿಯಲ್ಲಿ ಇಡ್ತಾಯಿ.
ಚಂದ್ರಮ ಚೆಂಡಾಡಿದ.
ದೇವ ಬಾರೋ, ದೇವ ದೇವ ಬಾರೋ, ಸ್ವಾಮಿ ಮಲೆಯ ದೇವ ಬಾರೋ.
ಕಡಗಾದ ಕೈಯ ಬಿಡಲಾರೆ, ಕಡಗಾದ ಕೈಯ ಬಿಡಲಾರೆ.